में फिर आ जा रे। अंधियारों है गाना ओ लहू से सना, किरणों के तिनके अंबर से चुनके अंगना में फिर आ जा रे। हमने तुझ पे हजारों सितम है किए, हमने तुझ पे जहां।
Issues. And all kinds of, uh, uh, what to say, uh, things are being propagated. Either it's obscenity, pornography, violence, drug addiction, so many things. These are the symptoms of a diseased society. So why this is happening? To tell you, we can divide our society into pre-globalization and post-globalization, uh, as I understand. Because I belong to medical, uh, um, uh, when I took up medical education, even my P G, we were
ತಡೆಗಟ್ಟಿ, ತಡೆಗಟ್ಟಿ. ಅಶ್ಲೀಲ ಸಿನಿಮಾ ಸಾಹಿತ್ಯವನ್ನು ಬೆಂಕಿಗೆ ಹಾಕಿ, ಬೆಂಕಿಗೆ ಹಾಕಿ. ಇನ್ನಷ್ಟು ಅಭಯ ನಿರ್ಭಯವನ್ನು ಬಲಿ ಕೊಡುವಿರಿ ಆಳ್ವಿಕರೇ, ಉತ್ತರಿಸಿ. ಇನ್ನಷ್ಟು ಅಭಯ ನಿರ್ಭಯವನ್ನು ಬಲಿ ಕೊಡುವಿರಿ ಆಳ್ವಿಕರೇ, ಉತ್ತರಿಸಿ. ಮಹಿಳಾ ನಾಯಕ ಸರ್ಕಾರಗಳ.
ಆ ಪೇಷಂಟ್ಗಳು ಎಗರಿ ಬೀಳ್ತಾರೆ ಡಾಕ್ಟರ್ಸ್ ಮೇಲೆ. ಅದರಿಂದಾಗಿ ಹಲವಾರು ಸಲ ವೈಲೆನ್ಸ್ ಗಳಾಗಿದೆ ಡಾಕ್ಟರ್ಸ್ ಮೇಲೆ. ಯಾರ್ದಿದು ಫೇಲಿಯರು? ಆ ಡಾಕ್ಟರಿನ ಫೇಲಿಯರ? ಖಂಡಿತವಾಗ್ಲೂ ಅಲ್ಲ. ಯಾವ ಸಿಸ್ಟಮ್, ಯಾವ ಸರ್ಕಾರ ಈ ಒಂದು ಇಡೀ ಪರಿಸ್ಥಿತಿ ಸೃಷ್ಟಿ ಮಾಡಿದೆ? ಪೇಷಂಟ್ಗಳ ಅಸಹಾಯಕರಾಗೋ ರೀತಿ, ಡಾಕ್ಟರ್ಸ್ ಗಳ ಅಸಹಾಯಕ ಆಗುವಂತ ರೀತಿ ಏನು ಇಡೀ ಸಿಸ್ಟಮ್ ಸೃಷ್ಟಿ ಮಾಡಿದೆ, ಸಿಸ್ಟಮ್ ಜವಾಬ್ದಾರಿ. ಇವತ್ತು ಡಾಕ್ಟರ್ ಸ್ಟ್ರೈಕ್ ಅಲ್ಲಿ ಇದ್ದಾರೆ, ಸೀಸ್ ಡ್ಯೂಟಿನಲ್ಲಿ ಇದ್ದಾರೆ. ರೆಸಿಡೆಂಟ್ಸ್ ಸಿಕ್ಸ್ಟಿ ಪರ್ಸೆಂಟ್ ಸರ್ವಿಸಸ್ ನ ಡೌನ್ ಮಾಡಿದ್ದಾರೆ ಕರ್ನಾಟಕದಲ್ಲಿ. ಯಾರಿದು ಹೊಣೆಗಾರರು? ಡಾಕ್ಟರ್ಸಾ, ಮೆಡಿಕಲ್ ಸ್ಟೂಡೆಂಟ್ಸಾ, ರೆಸಿಡೆಂಟ್ಸಾ? ಖಂಡಿತವಾಗ್ಲೂ ಅಲ್ಲ.
Overcome, we shall overcome someday. Oh, deep in my heart, I do believe that we shall overcome someday. We shall overcome, we shall overcome, we shall overcome someday. Oh, deep in my heart, I do believe that we shall overcome someday.
ನಾವು ಗೆದ್ದೆ ಗೆಲ್ಲುವೆವು, ನಾವು ಗೆದ್ದೆ ಗೆಲ್ಲುವೆವು, ನಾವು ಗೆದ್ದೆ ಗೆಲ್ಲುವೆವು ಒಂದು ದಿನ. ಓಹೋ, ಮನ ವಿಶ್ವಾಸದಲ್ಲಿ ಮನದಿಂದ ನಂಬಿವೆವು, ನಾವು ಗೆದ್ದೆ ಗೆಲ್ಲುವೆವು ಒಂದು ದಿನ. ನಾವು ಗೆದ್ದೆ ಗೆಲ್ಲುವೆವು, ನಾವು ಗೆದ್ದೆ ಗೆಲ್ಲುವೆವು, ನಾವು ಗೆದ್ದೆ ಗೆಲ್ಲುವೆವು ಒಂದು ದಿನ. ಓಹೋ, ದೃಢ ವಿಶ್ವಾಸದಲ್ಲಿ ಮನದಿಂದ ನಂಬಿದೆವು, ನಾವು ಗೆದ್ದೆ ಗೆಲ್ಲುವೆವು ಒಂದು ದಿನ. हम होंगे कामयाब, हम होंगे कामयाब, हम होंगे कामयाब एक दिन। ओहो, मन में है विश्वास, पूरा है विश्वास, हम होंगे कामयाब एक दिन, हम होंगे कामयाब एक दिन। इंकलाब जिंदाबाद, इंकलाब जिंदाबाद।
ನಾಳೆಗಳನ್ನ ಕುರಿತು ಹೊಸ ಆಶಾದೀಪ ಹುಟ್ಕೊಳ್ಳುತ್ತೆ. ನೀವು ನಮ್ಮ ಆಶಾಕಿರಣವಾಗಿ ಕಾಣಿಸ್ತಾ ಇದ್ದೀರಿ. ನೀವಿರುವ ಜಾಗದಲ್ಲಿ, ನೀವು ಬದುಕ್ತಾ ಇರುವ ಆ ಆವರಣದಲ್ಲಿ ಯಾವುದೇ ಹೆಣ್ಣು ಮಗುವಿನ ಮೇಲೆ ಯಾವ ಕಾಕ ದೃಷ್ಟಿಯೂ ಬೀಳದ ಹಾಗೆ, ಕಾಕ ಅಂದಾಗ ಕಾಗೆಗಳನ್ನ ಬೈಕೊಂಡ್ಬಿಟ್ಟಾವ, ಅದು ಕೂಡ ತಪ್ಪಾದೀತು. ಕಾಕ ದೃಷ್ಟಿ ಅಂತಲೂ ಹೇಳೋಂಗಿಲ್ಲ. ಈ ತರಹದ ಪರ್.